ಇದು ಹಲ್ವ ಮಾಡುವುದು ಹೇಗೆ? ಇದು ಕುಂಬಳಕಾಯ್ದ
ಹಲ್ವ ಕಜ್ಜಿನ ಕಡೆ ಉಡು ಫುಲ್ಲು ಕಡೆದು ಐಕ್ ಚೂರು ಮೈದೆಲ್ಲ ಸೇರ್ಸವಡು ಮಾಜಾವಡು ಐಕ್ ನೆಯ್ಯಿ ಬೋಡು ಸಕ್ಕರೆ ಪಾಕ ಗೋಡಂಬಿ ಮಂದ ಪಾಂಡ ಬಾರಿ ಎಡ್ಡೆ ಆಪುಂಡು ಸೋಕಾಪುಂಡು ಬುಕ್ಕ ಏನ ಇಂಚ ಮೈತ್ ದೀವೋಡು ದೀತನಾಗ ಬೊಕ ಹಲ್ವ ಅಲ್ವ ಮುರಿದು ತಿನ್ಪುಂಡು ಆತೆ.
ಹ್ಞೂ ಹಾಂ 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 ನೋಡಿ ಎಷ್ಟು ಸುಲಭದಲ್ಲಿ ಒಂದು ಒಂದೇ ನಿಮಿಷದಲ್ಲಿ ಹಲ್ವ ಮುಗಿಸಿದ್ರು.
ಭಯಂಕರ പങ്കെടുക്കുന്ന ഞങ്ങ പണി. ആ മലയോട്ടോ ಬೇಲೆ ಕಾಣಿച്ചാൽ ನಾವು ಮಣಿക്ക്.
I know you told your friend you're not okay. And tell me what's wrong and why you never.
ಈಗ ಚೂರು ಮಳೆ ಬರ್ತಾ ಉಂಟು, ಕಾಣಿಸ್ತದ ನೋಡಿ. ಇಲ್ಲಿ ಅಕ್ಕನವರೆಲ್ಲ ಇದ್ದಾರೆ, ಇವರೆಲ್ಲ ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಅಲ್ಲಿ ಇಲ್ಲಿ ಒಬ್ಬರು ಇದ್ದಾರೆ, ಆಮೇಲೆ ಅಲ್ಲಿ ಒಬ್ಳು ಒಬ್ರು ಇದ್ದಾರೆ. ಎಂಥದ ಜಗಳ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಒಬ್ರು ಇದ್ದಾರೆ.
ಹೌದೌದು.
ಅಕ್ಕ ನಮಸ್ತೆ, ಇದು ನೀವು ಕೇರಳ ಅಂತೆ?
ನಮಸ್ತೆ. ಹೌದೌದು.
ತು ಎಂತ ತುಳು ಬರ್ತದೆ?
ಹಾ, ತುಳು ಅಲ್ಲ, ಮಲಯಾಳ ತುಳು ಎಲ್ಲ വരുന്നു.
ಮಲಯಾಳವರನ? ಹಾಂ ನೋಡಿ, ನಮಗೆ ಇಲ್ಲಿ ಇಲ್ಲಿ ಒಬ್ಬರು ಮಲಯಾಳದವರು ಸಿಕ್ಕಿದ್ದಾರೆ.
ಹ್ಮ್ ಕನ್ನಡ വരുന്നു, ಮಲಯಾಳ വരുന്നു. ಹ್ಮ್ ഞങ്ങൾ ನನ್ನ നാട് കാസർഗോഡാണ്.
ಎവിടെയാണ് ನಿಗಳ ನಾಟು? ಕಾಸರಗೋಡು.
ಹ್ಮ್
ಆಡ್ನ ಹಿಡ್ಕೊಂಡದು?
ഇവിടെ കല്യാണം കഴിഞ്ഞിട്ട് വന്നതാ karnataka ಕ್ಕೆ ഞാൻ.
ಹಾಂ, പിന്നെ ഇവിടെ
ഇവിടെ ജോ ജോലി ആക്കുന്നേ. ആ ആ ജോലി ചെയ്യുന്നേ.
ജോലി ಹಾಂ ജോലി ചെയ്യുന്നതല്ലേ? ಹಾಂ, ഇതെന്താക്കുന്നത് ഇവിടെ ഇപ്പോൾ?
പിന്നെ ഇവിടെ പുല്ലെടുക്കുന്നല്ലടാ.
ഫുള്ള് എടുക്കുന്നത് എടുത്തിട്ട് അതിന് എന്താ ആക്കണുണ്ട്?
ഉം അതിന് മേലെ ഇട്ടിട്ട് പിന്നെ ഇടുന്നേ.
ಹಾಂ ಓಕೆ.
ഭയങ്കര പങ്കെടുക്കുന്ന ഞങ്ങ പണി. ആ മലയോട്ടോ ಬೇಲೆ കാണിച്ചാൽ ನಾವು മണിക്ക്.
ನಮಗೆ ಮಲಯಾಳ ಅಷ್ಟು ಬರುವುದಿಲ್ಲ, ಅವರು ಮಲಯಾಳದಲ್ಲಿ ಅರ್ಥ ಆಗುವವರಿಗೆ ಆಗ್ಬೋದು. ನೋಡಿ ಹಾಗೆಲ್ಲ ಕ್ಲೀನ್ ಮಾಡಲಿಕ್ಕೆ ಉಂಟು.
ಹ್ಮ್ ಈಡ ನೋಕಿ ഇങ്ങനെ പൊരിക്കണേ.
ಇದು ಊಟ. ಹಾಂ ಸರಿ. ಹಾಂ, ಊಟಕ್ಕೆ ಆಯ್ತಾ?
ಊಟಕ್ಕೆ ಆಯ್ತಲ್ಲ.
ದನಿ ದನಿಯಲ್ಲಿದ್ದಾರೆ.
ಗಣಿಯಾಡ വീട്ടിലുണ്ടാ.
ಹಾಂ, ಕೇರಳದವರು ಅವರೆಂತ ಬೈಯುದ ನನಗೆ ಒಂದು ಅರ್ಥ ಆಗೋದಿಲ್ಲ, ತುಂಬ ಕಷ್ಟ ಉಂಟು ಅಂತ ಕಾಣ್ತದೆ. ಮತ್ತು ಇಲ್ಲಿ ಒಬ್ಬರು ಇದ್ದಾರೆ, ಇವರು ಎಲ್ಲಿ ಅವರು? ಅಕ್ಕ ಇರೋಲ್ತಾರೆ
ಕೇರಳ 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 ಕೇರಳ.
ಇರ್ ನೀವು ಕೂಡ ಕೇರಳವಯ್ಯ?
ಹ್ಮ್
ಭಜನೆ ಮನ್ಪಾರಿಗೆ ಅಂದ.
ಅಂದು
ಹಾಂ,
ಭಜನೆದಲ್ಲಿ ಅಷ್ಟು ಬೋಟು.
ಇಲ್ಲಿ ಒಬ್ಬರು ಕಾರ್ಕಳದವರಿದ್ದಾರೆ. ಭಾಷೆ ಒಂಥರ ಸ್ಪೆಷಲ್ ಅದೇ ಕಾರ್ಕಳ ಕಂಡ ಮಾತ ಇಜ್ಜ. ಹಾಂ ನೋಡಿ, ಕಾರ್ಕಳದಲ್ಲಿ ಗದ್ದೆ ಎಲ್ಲ ಉಂಟು, ನರ್ತೆ ಉಂಟಾ ನೋಡಿ. ಕಾರ್ಕಳದಲ್ಲಿ ಇದೆಲ್ಲ ಉಂಟು, ಎಂತ ನಮ್ಮ ನರ್ತೆಗೆ ಡೆಂಜಿ ನರ್ತೆ ಎಲ್ಲ ಉಂಟಂತೆ.
ಮತ್ತು ಇವರು ಕಾರ್ಕಳ ನನಗೆ ತುಂಬ ಒಂದು ವಿಶೇಷ.
ಎಂಕ್ ಗೊತ್ತಿಜ್ಜಿ ಎಂಕಂತಲ್ಲ ಎಂಕು ತುಳುಕೆ ಬಂತೆ ಅಲ್ವದ ಎಂಕ್ ವಿಷಯನೇ ಗೊತ್ತಿಜ್ಜಿ.
ಅದು ಈರೆಗೆ ಅಲ್ವಾದ ವಿಷಯ ಆಯ್ತಂಡೆ.
ಎಂಕ್ ಗೊತ್ತಿಜ್ಜಿ ಐಕೆ ಬಣ್ಣದ.
ಹಾಂ ನೋಡಿ, ಅವರಿಗೆ ಗೊತ್ತಿಲ್ಲ ಅಂತೆ.
ಹ್ಮ್
ಕಾರ್ಕಳಡು ನಿಕ್ಲೆಗೆ ಇಷ್ಟದ ಒಂಜಿತ್ತೆ ನಮ್ಮ ಐತೆ ಊರುಡು ಅತ್ತೆ ನಿಕ್ಲೆನ ಐತೆ ಕಾರ್ಕಳಡು ಪೂರ ಹೆಚ್ಚೈತೆ ನಮ್ಮ ತುಲೆ ಮುಳ್ಳೈತೆ ಆಟಿ ಬಣ್ಣ ಪತ್ರೊಡೆ ಮಲ್ಪೇರತ್ತೆ.
ಇತ್ತೆ ಓದು ಅನ್ಕೊಂಡು. ಹ್ಮ್ ಈಗ ಸ್ವಲ್ಪ ಒಂದು ಬೆಲ್ಲ ತಾರಾಯಿದ ಅಡ್ಡೆ ಬಂತು ನಾವು ದೀಪಾವಳಿಗೆ.
ನಿಕ್ಲ ಊರುಡು ಎಂಚಿನ ಒಂಜಿ ಕೊಟ್ಟಿಗೆ. ಹಾಂ, ಅವೊಂಜಿ ಸ್ಪೆಷಲ್ ಅದೇ.
ಹ್ಮ್
ನೋಡಿ, ಅವರ ಊರಿನಲ್ಲಿ ಕಾರ್ಕಳದಲ್ಲಿ ಬೆಲ್ಲ ತ ಮತ್ತು ತೆಂಗಿನಕಾಯಿ ಹಾಕಿ ಇದು ಮಾಡುದಂತೆ, ಎಂತ ಪತ್ರೊಡೆ
ಹತ್ರ ಅಡ್ಡೆ ಅತ್ತೆ ಬಾರದಿರತ್ತ ಗಟ್ಟಿ ಮಂಜಲ್ ದೇವತ
ಬಾರೆದೆರೆಯ ಗಟ್ಟಿ ಅಂತೆ, ಹಳದಿ ಇರೋದು.
ಮಂಜಲ್ ದೇವತ ಗಟ್ಟಿ.
ನೋಡಿ ಇಲ್ಲಿ ಇದೆಲ್ಲ ಉಂಟು, ಎಂತ ಅದಕ್ಕೆ ಎಂತ ಹೇಳುದು, ಅದು ಕುಂಬಳಕಾಯಿ. ನು ಅಕ್ಕ ಕುಂಬಳಕಾಯಿ ಉಂಟು, ಅದು ದಾದ ಬೇರೆ ಉಂಟು. ಹಾಂ, ಕಜಿಪಂಡು ಬೇರೆ ಉಂಟು. ಬೇತೆ ದಾದ ಉಂಡಿ.
ಹಲ್ವಾ
ಹಾಂ ನೋಡಿ, ಹಲ್ವ ಆಗ್ತದಂತೆ.
ಪುಳಿಸಾರು ಹಾಕುದು.
ಹಲ್ವ ಹೇಗೆ ಮಾಡುದು ಯಾರಿಗೆ ಗೊತ್ತು? ಹಲ್ವ ಅಂತ ಇರುತ್ತುಂಡಿ.
ಹ್ಮ್
ಹಾಂ, ಒಂದು ನಿಮಿಷ. ಇಲ್ಲಿ ಇವರು ಮಲಯಾಳ ಕುಟ್ಟಿ ಉಂಟು. ಇದು ಹಲ್ವ ಮಾಡುದು ಹೇಗೆ, ಇದು ಕುಂಬಳಕಾಯಿದ?
ಹಲ್ವಾ ಮಲ್ ಹಲ್ವಾ ಮಲ್ಪುಣ ಹಲ್ವಾ ಮಲ್ಪುಣ ಒಂದು ಕಜ್ಜಿನ ಕಡೆ ಉಡು ಫುಲ್ಲು ಕಡೆದು ಐಕ್ ಚೂರು ಮೈದೆಲ್ಲ ಸೇರ್ಸವಡು ಮಾಜವಡು ಐಕೆ ನೆಯ್ಯಿ ಬೋಡು ಸಕ್ಕರೆ ಪಾಕ ಗೋಡಂಬಿ ಮಂದ ಪಾಂಡ ಬಾರಿ ಎಡ್ಡೆ ಆಪುಂಡು ಸೋಕಾಪುಂಡು ಬುಕ್ಕ ಏನ ಇಂಚ ಮೈತ್ ದೀವೊಡು ದೀತನಾಗ ಬೊಕ ಹಲ್ವಾ
ಹಾಂ ಹ್ಞೂ ಹಾಂ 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 ಹಾಂ
ಪಾತ್ರೋಡು ಅಗೆಲದ ಪಾತ್ರೋಡು.
ಅರಸ್ತದನ ಹಲ್ವಾ ಮುರಿದು ತಿನ್ಪುಣ ಆತೆ.
ಹಾಂ ನೋಡಿ ಎಷ್ಟು ಸುಲಭದಲ್ಲಿ ಒಂದು ಒಂದೇ ನಿಮಿಷದಲ್ಲಿ ಹಲ್ವ ಮುಗಿಸಿದ್ರು.
ಒಳ್ಳೆ ಮಲ್ಲ
ನೋಡಿ ಇಲ್ಲಿ ಒಂದು ಉಂಟಂತೆ ಐದು ಕೆ ಜಿ ಅದು. ಹಾಂ, ಇಲ್ಲಿ ಒಂದು ಎಡೆಯಲ್ಲಿ ಮಲಗಿದೆ, ಅಲ್ಲಿ ಉಂಟು.
ಅವೇ ಕಲ್ಪ ಅದು
ಕನೀತು ಮಿತ್ತೇತು ಪಾಡ್ದ ಪಟ ದಿಪ್ಪಿಯ ಚಂದ್ರತಿ ಒಂಚೂರು ಮಿತ್ತು ಪಾಡು ಬಲ್ಲುಡಿ.
ಬಲ್ ದೇರ್ಪಲಿ ಬಲ್
ಹಾಂ, ಇವರ ಹೆಸರೆಂತ? ಚಂದ್ರಮತಿಯ?
ಹ್ಮ್.
ನೋಡಿ, ಇವರು ಕೇರಳದವರು, ಚಂದ್ರಮತಿ ಅಂತೆ. ಇವ ಅಕ್ಕ, ಓ ಅಕ್ಕ, ಆಂಟಿ, ನಿಮ್ಮ ಹರಿಶ್ಚಂದ್ರ ಎಲ್ಲಿ ಹೋಗಿದ್ದಾರೆ?
ಚಂದ್ರ ಕೆಲಸ ಹೋಗಿದ್ದಾರೆ.
ಅವೇ ಪಾಡ್ನ ಬುಡ್ಕ
ಮಿಕ್ಸಿಗೆಲ್ಲ ಬಲ್ಲ ಕಡಿಮೆ
ಓ
ಹಾಂ ನೋಡಿ
ಪುನಃ ಜಾಸ್ತಿ.
ನೋಡಿ ಇಲ್ಲಿ ಎಲ್ಲ ಕ್ಲೀನ್ ಮಾಡ್ಲಿಟ್ಟಂತೆ. ಇದೆಲ್ಲ ಕ್ಲೀನ್ ಮಾಡಿ ಆಗುವಾಗ ಚಂದ ಕಾಣ್ತದೆ ಇದೆಲ್ಲ. ಎಲ್ಲಿ ನೋಡಿದ್ರು ಇದು ಬರೀ ಕುಂಬಳಕಾಯಿಯದ್ದೇ ಗಿಡ.
ಕಂಡ ಕಂಡಕ್ಕೆ ಹಿಡಿಯಕ್ಕೆ ಹೋಗಿದ್ದಾರೆ.
ಹಾಂ ನೋಡಿ, ಚಂದ ಚಂದ ಆಗ್ತದೆ ನೋಡಿ ಈಗೆಲ್ಲ ಇದೆಲ್ಲ ಮಾಡಿದರೆ. ಮತ್ತು ಇಲ್ಲೆಲ್ಲ ಇದು ಕುಂಬಳಕಾಯಿ ಎಲ್ಲ ಉಂಟು. ಮತ್ತು ದನಿ ಇಲ್ಲ ಅಂತೆ, ಅವರು ಇಲ್ಲಿಗೆ ಊಟಕ್ಕೆ ತರಲಿ ಊಟ ತರಲಿಕ್ಕೆ ಹೋಗಿದ್ದಾರೆ ಅಂತೆ. ತುಂಬ ಬೇರೆ ಸು ತುಂಬ ಜನ ಇದ್ದಾರೆ ನೋಡಿ. ಅಲ್ಲಿ ಕೂಡ ಇಬ್ಬರಿದ್ದಾರೆ, ಅಲ್ಲಿ ಒಬ್ಬರು ಇದ್ದಾರೆ ಆಂಟಿ. ನೋಡಿ ಇಲ್ಲಿ ಒಬ್ಬರು ಇದ್ದಾರೆ. ನೋಡಿ ಇಲ್ಲಿ ಒಬ್ಬ ಅಣ್ಣ ಇದ್ದಾರೆ.
ನೋಡಿ, ತುಂಬ ಕಷ್ಟ ಅಂತೆ ಇಲ್ಲೆಲ್ಲ.
ಸಮುದ್ರದಲ್ಲಿ ಪೂರ ಮಣ್ಣು ಮಣ್ಣು ಕಂಡ ಉಂಟು.
ಹ್ಞೂ ಕಣ್ ಜಾಸ್ತಿ ಆಯ್ತು ಒಂದು ಹಾಂ ನಿಗಿತ್ತಿನದು.
ಮಣ್ಣು.
ಹ್ಞೂ
ಪೂರ
ಅವು ಇಂಚ ಆತಂಡ್ರಿ. ಹ್ಞೂ ಏತ್ ವರ್ಷ ಅಣ್ಣಕ್ಕೆ ದೈಕ್ ಒಂಜಾಂಡೆ
ಒಂದು ವರ್ಷ ಕಡೆ. ಹ್ಞೂ, ಒಂದು ವರ್ಷ ಕಡೆ. ಒಂದು ವರ್ಷ ಕಡೆ.
ನೋಡಿ, ಚಂದ ಹೀಗೆಲ್ಲ ಆಗ್ತದೆ ನೋಡಿ, ಇಷ್ಟು ಚಂದ ಆಗ್ತದೆ. ಕೆಲವು ಗಿಡ ಎಲ್ಲ ತುಂಬ ಚಂದ ಉಂಟು, ನೋಡುವ ಖುಷಿ ಆಗ್ತದೆ. ಅಲ್ಲಿ ಇಲ್ಲೆಲ್ಲ ಅಷ್ಟಿಲ್ಲ. ಅದು ಎಂತ ಗೊತ್ತುಂಟು, ಇಲ್ಲಿ ಒಂದು ಇದು ಕಾಟಿ ಬಂದಿದೆ. ಕಾಟಿಗೆ ಹೇಳುದು ಕನ್ನಡದಲ್ಲಿ ಕಾಡೆಮ್ಮೆ. ಕಾಡೆಮ್ಮೆ ಬಂದು ಇಲ್ಲಿ ಆ ಕಾಡು ಕೋಣ, ಕಾಡೆಮ್ಮೆ ಅಲ್ಲ, ಕಾಡು ಕೋಣ ಬಂದು ಇಲ್ಲೆಲ್ಲ ಇದನ್ನೆಲ್ಲ ಗಿಡ ಎಲ್ಲ ತಿಂದಿದೆ. ಅದು ಇಲ್ಲಿ ಎಲ್ಲ ಕಾಡು ನೋಡಿ, ಈಚೆ ಸೈಡೆಲ್ಲ ಫುಲ್ಲು ಕಾಡು, ಫಾರೆಸ್ಟ್. ಇಲ್ಲಿ ಇದೆಲ್ಲ ಇದರಲ್ಲೆಲ್ಲ ಸ್ವಲ್ಪ ಕಡಿಮೆ. ಆಚೆ ಎಲ್ಲ ಇದರ ಗಿಡ ಕೂಡ ತಿಂದಿದ್ದೆ ಮಾತ್ರ, ಬರೀ ಉಪ್ಪದ್ದು. ಇಲ್ಲಿ ನೋಡಿ ಇದೆಲ್ಲ ಎಂತ, ಇದು ತುಂಬ ಉಂಟು, ಕುಂಬಳಕಾಯಿ ತುಂಬ ಉಂಟು. ಓಕೆ, ನಾನಿನ್ನು ಹೊರಡೋದು, ನಮಗೆ ಒಂದು ಬೇರೆ ಕಡೆ ಹೋಗ್ಲಿಕ್ಕೆ ಉಂಟು. ಅಕ್ಕ ಬರ್ಪಾವೆ, Thanks thanks ಮಾತಾಡಿ ನಂಗೆ ಬರ್ಪಾವೆ ಅಕ್ಕ.
ಆವು. ಆವು.
ಹಾಂ, ಆರೊಳ್ಳೆ ಅವರೆಲ್ಲಿದ್ದಾರೆ? ಎವಡೆಂಡು ಕೇರಳ ಕುಟ್ಟಿ ಎರಡು. ಇದು ನೋಡಿ, ಇವರು ಕಾರ್ಕಳದವರು.
ಅತ್ತೆ
ಅಕ್ಕ ಬರ್ಪಾ ಬರ್ಪ.
ಆವು, ಆಯ್ಕೋಟೆ പോയിട്ട് വരാ.
ಹಾಂ, ಬೆರ್ಂದೆ ಬೆರ್ಂದೆ. ಹಾಂ ನೋಡಿ, ನಮಗೆ ಒಂದು ಮಲಯಾಳದವರು ಸಿಕ್ಕಿದ್ರು ಇಲ್ಲಿ, ತುಂಬ ಮಾತಾಡ್ತಾರೆ.
പോയിട്ട് വാടാ, ആയിക്കോട്ടെ.
ಸ್ವಲ್ಪ ಬಾಯಿ ಸ್ವಲ್ಪ ದೊಡ್ಡದುಂಟು, ಇದು ಎದುರಿಗೆ ಆಗ್ತದೆ ಮಾತಾಡಲಿಕ್ಕೆ. ಇಲ್ಲಿ ಒಂದುಂಟು, ಇಲ್ಲಿ ಒಬ್ಬರಿದ್ದಾರೆ ನೋಡಿ, ಸ್ವಲ್ಪ ಇವರು ತುಂಬ ಚಿಕ್ಕದು, ಚಿಕ್ಕ ಇವರು ಸ್ವಲ್ಪ ಚಿಕ್ಕ ಚಿಕ್ಕ ಹುಡುಗಿ, ಚಿಕ್ಕ ಹುಡುಗಿ ಅಲ್ಲ, ನೋಡಲಿಕ್ಕೆ ಚಿಕ್ಕ ಚಿಕ್ಕ ನೋಡಲಿಕ್ಕೆ ಚಿಕ್ಕದಿದ್ದಾರೆ. ಆಂಟಿ ಬರ್ತೇವೆ, thanks thanks. ಹಾಂ, ಊಟ ಮಾಡಿ ನೀವೆಲ್ಲ.
ಆಯ್ತಾಯ್ತು.
ಹಾಂ, ನಾನು ಹೋಗುದಿನ್ನು, ನಮಗೆ ಒಂದು ಬೇರೆ ಕಡೆ ಹೋಗ್ಲಿಕ್ಕೆ ಉಂಟು.
ಆಯ್ತು.